ನೀವು ಬಹಳ ವರ್ಷಗಳಿಂದ ನೆಟ್ವರ್ಕ್, ಟೀಮ್ ತರಬೇತಿ ಮತ್ತು ಒಳ್ಳೆ ಮಾರಾಟ ಮಾಡಿದ್ದೀರಾ. ನಿಮ್ಮ ನಾಯಕತ್ವ ನಿಜವಾದ ಮಾಲೀಕತ್ವವಾದರೆ ಹೇಗಿರುತ್ತೆ? ನಿಮ್ಮ ಮುಂದಿನ ಹೆಜ್ಜೆ ಗಟ್ಟಿಯಾಗಿ, ಲಾಭದಾಯಕವಾಗಿ ಮತ್ತು ಹೆಚ್ಚು ಕಾಲ ಉಳಿಯುವಂತಿದ್ದರೆ ಹೇಗಿರುತ್ತೆ? ಡ್ರೀಮ್ ಡೀಲ್ ಗ್ರೂಪ್ಗೆ ಸ್ವಾಗತ. ಇದು ನಿಮ್ಮಂತ ನಾಯಕರಿಗೋಸ್ಕರ ಮಾಡಿರುವ ಒಂದು ಒಳ್ಳೆಯ, ಬೆಳೆಯಲು ಸಾಧ್ಯವಿರುವ ಮತ್ತು ಭವಿಷ್ಯಕ್ಕೆ ರೆಡಿ ಇರುವ ವ್ಯಾಪಾರ ಪ್ಲಾನ್. ಡ್ರೀಮ್ ಡೀಲ್ ಗ್ರೂಪ್ ಬರೀ ಒಂದು ಕಂಪನಿ ಅಲ್ಲ, ಇದೊಂದು ದೊಡ್ಡ ವ್ಯವಸ್ಥೆ. ಇಲ್ಲಿ ನಾಯಕತ್ವಕ್ಕೆ ಅವಕಾಶ ಇದೆ, ಅನುಭವಕ್ಕೂ ಬೆಲೆ ಇದೆ. ಇದೆರಡು ಒಟ್ಟಾಗಿ ಸೇರಿ ನಿಮ್ಮ ಶಾಶ್ವತ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತವೆ. ನಮ್ಮ ಡಿಜಿಟಲ್ ಕೂಪಾನ್ ಚಂದಾದಾರಿಕೆಯು ನೀವು ಪಾವತಿಸಿದ ಹಣವನ್ನು ಡಿಜಿಟಲ್ ಕೂಪಾನ್ಗಳಾಗಿ ಬದಲಾಯಿಸುತ್ತದೆ. ಈ ಕೂಪಾನ್ಗಳನ್ನು ಡಿಡಿ ಗ್ರಾಬ್ನಲ್ಲಿ ಲಭ್ಯವಿರುವ ವಿವಿಧ ರೀತಿಯ ಉತ್ಪನ್ನಗಳಿಗಾಗಿ ಬಳಸಬಹುದು. ಇದರ ಜೊತೆಗೆ ನಮ್ಮ ನಿಷ್ಠಾವಂತ ಗ್ರಾಹಕರಿಗೆ ಪ್ರತಿ ತಿಂಗಳು ಚಿನ್ನ, ಐಷಾರಾಮಿ ಉಡುಗೊರೆಗಳು ಮತ್ತು ಇನ್ನು ಅನೇಕ ಕನಸಿನಂತಹ ಬಹುಮಾನಗಳನ್ನು ನೀಡಲಾಗುತ್ತದೆ. ಡ್ರೀಮ್ ಡೀಲ್ ಗ್ರೂಪ್ ಯಾಕೆ ಸ್ಪೆಷಲ್ ಅಂದ್ರೆ, ನಮ್ಮಲ್ಲಿರೋದು ಬೇರೆದೇ ತರಹದ business ಪ್ಲಾನ್. ಇಲ್ಲಿ ಕಂಪನಿಯೇ ಮಾಲೀಕತ್ವ ಕೊಡುತ್ತೆ. ಅದು ನಿಮಗೆ ಯಾವುದೇ ರಿಸ್ಕ್ ಇಲ್ಲದೆ ನಿಜವಾದ business ಓನರ್ ಆಗೋ ಚಾನ್ಸ್ ಅನ್ನ ಒದಗಿಸುತ್ತದೆ. ನೀವು ಈವರೆಗೆ ಇತರರಿಗಾಗಿ ಯಶಸ್ಸನ್ನು ತಂದುಕೊಟ್ಟಿದ್ದೀರಿ. ಈಗ ನಿಮ್ಮ ಸ್ವಂತ ಹೆಸರನ್ನು ಉಳಿಸುವ ಸಮಯ. ನಿಮ್ಮ ಯಶಸ್ಸನ್ನು ಅಳೆಯಲು ಮತ್ತು ಮುಂದಿನ ಹಂತಕ್ಕೆ ಹೋಗಲು ನೀವು ಸಿದ್ಧರಾಗಿದ್ದೀರಾ? ಇಂದೇ ನಮ್ಮ ಮುಖ್ಯಸ್ಥರೊಂದಿಗೆ ಒಂದು ವಿಶೇಷ ಭೇಟಿಯನ್ನು ನಿಗದಿಪಡಿಸಿ. ಕೆಳಗಿನ ಫಾರ್ಮ್ ಅನ್ನು ಭರ್ತಿ ಮಾಡಿ ಮತ್ತು ಒಟ್ಟಾಗಿ ಭವಿಷ್ಯವನ್ನು ನಿರ್ಮಿಸೋಣ.